सॉफ्ट उससे भी नहीं होता था। उससे सिर्फ हम कॉम्पैक्ट यूज करेंगे।
करना बताया है।
उससे कर्ल्स भी होता है ना।
हाँ मैम। ನೋಡ್ರಿ, ಟಮಾಟೆ ಸಾರು ನೋಡಕ್ಕೆ ಎಷ್ಟು ಚಂದ ಕಾಣಿಸ್ಲತ್ತದ ನೋಡ್ರಿ. ಈಗ ಶೇಂಗಾ ಹಿಂಡಿ, ಪುಟಾಣಿ ಹಿಂಡಿ ಎರಡು ಹಾಕಿನ ಮಸ್ತ್ ಟೇಸ್ಟ್ ಬರ್ತದ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದೆ, ಏನು ಏನು ಸುದ್ದಿ ಅಂತ ನೋಡಮ್ಮಿ. ಬೆಳಗ್ಗೆ ಬೆಳಗ್ಗೆ ನೋಡ್ರಿ, ಕಡಿ ದೋಸೆ ನಡ್ದದ, ಬಿಸಿ ಬಿಸಿ ದೋಸೆ ನಡ್ದದ. ಪ್ಲಸ್ ಈ ಕಡೆ ಚಟ್ನಿ ಮಾಡತ್ತೀನಿ, ಆಲೂ ಕುದಿಸಿಟ್ಟಿನಿ, ಆಲೂಗಡ್ಡೆ ಪಲ್ಯ ಮಾಡಬೇಕು, ಎಲ್ಲ ಹೋಳಿಟ್ಟದ. ಈಗ ಜಲ್ದಿ ನಾನ್ ಸ್ಟಾಪ್ ಕೆಲಸ ನಡ್ದದ. ಜಲ್ದಿ ಮಾಡಿ ರೆಡಿಯಾಗಿ ನಿಂತ ನಂಗೆ ಹೇಳಕ್ಕೆ ಲೇಟ್ ಆಯ್ತು.
ಯಾವ್ದಾದ್ರು ಹೊಸ ಮಾತು ಹೇಳ್ಬೇಕು ಪಾಪ ಅವ್ರಿಗೆ.
ಹೆಂಗಾಗ ಚಟ್ನಿ ದೋಸೆ? ಹಾಂ, ಚಂದಾಗ್ಯದ.
ಮಣ್ಣಿಗೆ ದೋಸೆ.
ಇಲ್ಲಿ ನೋಡ್ರಿ, ಈಗ ಆಲೂಗಡ್ಡೆ ಪಲ್ಯ ಮಾಡ್ಲಕತ್ತೀನಿ. ಅದಕ್ಕೋಸ್ಕರ ನೋಡ್ರಿ, ಈಗ ಮಸಾಲೆ ಫ್ರೈ ಮಾಡ್ಕೊಲತ್ತೀನಿ. ಇಲ್ಲಿ ನೋಡ್ರಿ, ಆಲೂಗಡ್ಡೆ ಫುಲ್ ಗರಂ ಗರಂ. ಇಲ್ಲಿ ದೋಸೆನೂ ಮಾಡಿಟ್ಟಿನಿ, ಪ್ಲಸ್ ಇಲ್ಲಿ ಚಟ್ನಿನೂ ಮಾಡಿಟ್ಟಿನಿ. ಈಗ ಜಲ್ದಿ ಆಲೂಗಡ್ಡೆ ಪಲ್ಯ ಮಾಡ್ತೀನಿ ರೀ. ಬೆಳಗ್ಗೆ ಬೆಳಗ್ಗೆ ನೋಡ್ರಿ, ನಾನ್ ಸ್ಟಾಪ್ ಕೆಲಸ. ನೋಡ್ರಿ, ನಮ್ಮ ಸಾಬು ಟಿಫಿನ್ ಕಟ್ಲಕತ್ತಾರ. ಒಂದು 12 ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಎಲ್ಲ ಕಟ್ಟೀನಿ. ಹಾಂ ಸಂತೋಷ, ಹೆಂಗೆ ಅನ್ಸುತ್ತೆ? ಖುಷಿ. ಹಿಂಗೊಂದು ಹಿಂಗೊಂದು, ಏ ಕೊತ್ತಂಬರಿ ಅದ ಅದು. ಹಿಂಗೊಂದು ಹಿಂಗೊಂದು ಕಟ್, ಹಿಂಗೆ ಕಟ್ ನೋಡ್ರಿ ಒಂದು.
ನೋಡ್ರಿ ಫ್ರೆಂಡ್ಸ, ನಮ್ಮ ಊರಾಗ ನೋಡ್ರಿ ಮಳೆ ಹೆಂಗೆ ಬಂದರಿ, ಏಕ್ದಮ್ ಭಯಂಕರ ಮಳೆ. ಇದು ನಮ್ಮ ಮನೆ ಮುಂದೆನ ನಮ್ಮ ನಾಲಿ ಇದು ಮಾಡೀವಲ್ರಿ, ಅಲ್ಲಿ ನಮ್ಮ ಮಾಮವ್ರು ನೋಡ್ರಿ ಚಂದನತ್ತಲ್ಲಿ ಸ್ಪೇಸ್ ಇಟ್ಟಾರ. ಅದಕ್ಕೆ ನೀರೆಲ್ಲ ಇದು ಮಾಡಿ ಕೆಸಿಂದ್ರ ಇದು ಹೋಗ್ಲಕತ್ತ ನೋಡ್ರಿ. ಇಲ್ಲಾಂದ್ರೆ ನಮ್ಮ ಮನೆ ಮೇಲೆಲ್ಲ ನೀರೇ ನೀರು ತುಂಬ ಹೋಗ್ತೀವಿ ನೋಡ್ರಿ. ಈಗ ನಾವು ಮನೆ ಕಟ್ಲಕತ್ತೀವಲ್ರಿ, ಅಲ್ಲಿ ಭೀ ನೋಡ್ರಿ ಈಗ ಎಲ್ಲ ಸುತ್ತಮುತ್ತ ಹ್ಯಾಂಗೆ ನೀರಾಗ್ಯಾವ ನೋಡು. ಅಷ್ಟು ಅಂದ್ರೆ ಅಷ್ಟು ಮಳೆ ಹೊಂಟದಂತ ಊರಾಗ. ತೋ ಹೊಲ್ದಾಗ ಪಾಪ ಯಾರನ್ನ ಏನಾರ ಬೆಳೆ ಹಾಕಿರಂದ್ರೆ ಎಲ್ಲ ಪಾಪ ಬಕ್ಕು ಹಾಳು ಹರಿ ಭಾಳ ನುಕ್ಸಾನ್ ಆಗ್ಲಕತ್ತದ ನೋಡ್ರಿ ರೈತರದೆಲ್ಲ. ಎಲ್ಲ ಮಳೆ ಬರ್ಬೇಕಲ್ಲಿ ಬರಲಾಗ್ಯದ, ಎಲ್ಲಿ ಬ್ಯಾಡ ಅಂತಾರ ಅಲ್ಲೆಲ್ಲ ಮಳೆನೇ ಮಳೆ ಹೊಂಟದ ನೋಡ್ರಿ ಫ್ರೆಂಡ್ಸ್, ಹೌದಲ್ರಿ? ಇದು ನೋಡ್ರಿ, ಇದು ಮಳೆ ಅಂತಾರ ಏನಂತಾರ ನೋಡ್ರಿ, ಈಗ ಫುಲ್ ಹೆಂಗೆ ಹರ್ಕೊಂಡು ಹೊರ್ಲಕತ್ತ, ಹಳ್ಳ ಹರ್ಲಿಕತ್ತ ಪೂರಾ. ಏನು ಅನ್ಬೇಕಪ್ಪ, ಏನು ಅನ್ನಪ್ಪ ಇಲ್ಲ, ಹೌದಲ್ರಿ ಫ್ರೆಂಡ್ಸ? ನೋಡಕ್ರೆ ಭಾಳ ಚಂದ ಕಾಣಿಸ್ತದ, ಬಟ್ ಅಲ್ಲಿದ್ದು ಯಾರು ಅನುಭವಿಸ್ತಾರೆ ನೋಡ್ರಿ ಫ್ರೆಂಡ್ಸ್, ಅವರಿಗೆ ಗೊತ್ತಿರ್ತದ ಅದ್ರ ಕಷ್ಟ ಏನಂತ ಕೆಸೆ, ಹೌದಲ್ರಿ? ಹಾಂ, ಇನ್ನ ಸ್ವಲ್ಪ ಇನ್ನ ನಮ್ಮ ಮನೆ ಹೆಂಗದ ಗೊತ್ತದ್ರಿ, ಸ್ವಲ್ಪ ಏರಿಗದ ರೀ, ಅಂದ್ರೆ ಮ್ಯಾಗ ಅದ ರೀ ನಮ್ಮ ಮನೆ, ಇಳ್ಕಿ ಇಲ್ರಿ. ಇಳ್ಕಿ ಯಾರ ಮನೆ ಅವಲ್ರಿ, ಅವೆಲ್ಲ ತುಂಬಿ ಹೋಲತ್ತಾವಂತ್ರಿ. ಇಲ್ಲಿ ನೋಡ್ರಿ, ಮನಿ ಮ್ಯಾಗ ಏನ್ ನೋಡಿದ್ರ ಬಿ ಈಗ ನಮ್ಮ ಉಸುಕ್ ಗಿಸಕ್ ಕಂಕರ್ ಎಲ್ಲ ಅರ್ಧ ಹರ್ಕೊಂಡೇ ಹೋಗ್ಬಿಟ್ಟಾವ ನೋಡ್ರಿ. ಒಂದ್ ಕಡೆ ಉಸುಕ್ ಅದ ರೀ, ಒಂದ್ ಕಡೆ ಕಂಕರ್ ಅದ, ಅರ್ಧ ಇಷ್ಟು ನೀರಾಗೆ ಹರ್ಕೊಂಡ್ ಹೋಗ್ಬಿಟ್ಟಾವ. ಭಾಳ ನುಕ್ಸಾನ್ ಆಗ್ಲಕತ್ತದ ನೋಡ್ರಿ. ನೀರಿನ ಪ್ರೆಷರ್ ನೋಡ್ರಿ ಹೆಂಗದ ರೀ. ನಮ್ಮ ಮಾಮರ್ ವಿಡಿಯೋ ಮಾಡಿ ಕಳ್ಸಿರು, ಹಿಂಗೆಲ್ಲ ಆಗ್ಯದ ನೋಡವ್ವ ಅಂತ ಕೆಸೇನ ನೋಡ್ರಿ. ಅದಾಗ ವೀರಭದ್ರೇಶ್ವರ ಗುಡಿ ಕಾಣಿಸ್ಲತ್ತದ ನೋಡ್ರಿ, ಎಲ್ಲರೂ ಆಶೀರ್ವಾದ ತಗೋರಿ. ಚಂದ ಕಾಣಿಸ್ಲತ್ತದ ನೋಡ್ರಿ ಎಲ್ಲ.
बहुत गरम करना है, बहुत बहुत।
ನೋಡ್ರಿ, ದೋಸೆ ಮಾಡಕತ್ತೀನಿ. ಜೊತೆ ಜೊತೆ ನೋಡ್ರಿ, ನಾ ಭಾಂಡನೂ ತೊಳ್ಕೊಲತ್ತೀನಿ. ಯಾಕಂದ್ರೆ ಇವತ್ತು ಕ್ಲಾಸಿಗೂ ಹೋಗ್ಬೇಕು. ಮ್ಯಾಮ್ ಅಂದ್ರೆ ಕೆಲಸ ಮಾಡಲಿ ಅಂದ್ರೆ ಬಂದು ಸುಮ್ ಕುಂದ್ರ ನೀ ಅಂದ್ಗೆಸಿನ. ಸೊ ನಿಮ್ಗೆ ಭಾಳ ನೆನೆಸ್ಲತ್ತೀರಂತ್ರಿ ಎಲ್ಲರೂ, ಅಂಬಿಕಾ ಇದ್ರ ಭಾಳ ಮಜಾ ಬರ್ತದ, ಅಂಬಿಕಾ ಇದ್ರ ಭಾಳ ಖುಷಿ ಇರ್ತದ ಅಂತ ಕೇಸಿನ. ಅದಕ್ಕೋಸ್ಕರ ಎಲ್ಲರಿಗೂ thank you. कल जिन जिन ने भी मुझे मिस किया, सब बोल रहे थे कि अंबिका के बिना हमको मन नहीं लग रहा करके, उन सबको thank you so much. Class आने के बाद भी thank you बोलूँगी, तुम मेरे वीडियो देखते हो इसलिए बोल रही हूँ। और पूजा ने, मैम ने, रेणु दी ने, सब ने मेरे को बहुत मिस किया, उसके लिए भी thank you so much. ಈಗ ನೋಡ್ರಿ, ನಾ ಸರ ಸರ ಭಾಂಡೆ ತೊಳ್ಕೊಲತ್ತೀನಿ, ಹಿಂಗೆ ಜೊತೆ ಜೊತೆ ದೋಸಾನು ಮಾಡ್ಕೊಲತ್ತೀನಿ. ಕೈ ತೊಳ್ಕೊಂಡು ತೊಳ್ಕೊಂಡು ಇಷ್ಟು ಮಾಡಿ, ಕಸ ಗುಡಿಸಿ, ಸ್ನಾನ ಮಾಡಿ, ನಾಷ್ಟ ಮಾಡಿ ಹೋಗ್ತೀನಿ. ಆಯ್ತು, ಈಗ ನಮ್ಮ ಮನ್ಯಾಗ ಅಂದ್ರೆ ಈಗ ನಾನು ನಮ್ಮ ಅಣ್ಣ ಇಬ್ಬರೇ ಇದ್ದೀವಿ. ಚಿಕ್ಕು ಮಿಕ್ಕುನು ಹೋಗ್ಬಿಟ್ರೆ ಪೇಪರ್ದ ಐತಿ, ಅವ್ರು ಬರ್ತಾರೆ ಇನ್ನೊಂದು ತಾಸ್ನಾಗ, 11ಕ್ಕೆ ಬರ್ತಾರೆ. ಅವ್ರಿಗೆ 10 ಆಲಕತ್ತ ಟೈಮ್. ಸಂತೋಷ್ನು ಹೋದ್ರು. ಎಲ್ಲಾನು ಐತಿ. ಈಗ ಜಲ್ದಿ ಜಲ್ದಿ ದೋಸೆ ಮಾಡ್ಲತ್ತೀನಿ ರೀ ಭಾಂಡೆ ಜೊತೆ. ನೋಡ್ರಿ ಫ್ರೆಂಡ್ಸ್, ಈಗ ನಂದೆಲ್ಲ ಕೆಲಸ ಐತೆ ನೋಡ್ರಿ. ಈಗ ಕಸ ಪಿಸ ಎಲ್ಲ ಗುಡಿಸ್ಕೊಂಡು ಮಾಡ್ಕೊಂಡು, ಬಟ್ಟೆ ಎಲ್ಲ ಮಡ್ಚಿ ಮಾಡ್ಕೇಸಿ, ಕೌದಿ ಎಲ್ಲ ಮಡ್ಚಿ ಮಾಡಿ ನೀಟಾಗಿ ಇಟ್ಬಿಟ್ಟಿನಿ. ಸ್ನಾನ ಮುಗಿಸ್ಕೊಂಡಿನಿ. ಹಾಗೆ ಹಾತು ಹಾತು ನೋಡ್ರಿ, ಎಲ್ಲ ಭಾಂಡೆ ತೊಳ್ಕೊಂಬಿಟ್ಟಿನಿ ನೋಡ್ರಿ. ಈಗ ಯಾವುದು ಒಂದು ಒಂದು ಭಾಂಡೆ ಇಟ್ಕೊಂಡಿಲ್ಲ. ಇದ್ರಾಗ ಚಟ್ನಿ ಅದ ರೀ ಫ್ರೆಂಡ್ಸ. ಇದ್ರಾಗ ಅಂದ್ರೆ ದೋಸೆ ಮಾಡಿಟ್ಟಿನಿ, ಒಂದು 15 ದೋಸೆ ಮಾಡೀನಿ. ಮತ್ತು ಇದ್ರಾಗ ಆಲೂಗಡ್ಡೆ ಪಲ್ಯ ಅದ. ಕಟ್ಟಿನೂ ಎಲ್ಲ ಚಂದ ಸಾಫ್ ಮಾಡ್ಕೇಸಿ ಏನ್ರ ಸ್ನಾನ ಮುಗಿಸ್ಕೊಂಡು ಬಂದೀನಿ. ಈಗ ನಾನು ನಮ್ಮ ಅಣ್ಣ ಇಬ್ರು ಕಲ್ತ್ಕೇಸಿ ಈಗ ನಾಷ್ಟ ಮಾಡ್ತೀವಿ. ಅಣ್ಣ, ನಾಷ್ಟ ಮಾಡಂಬ ಇಬ್ರು ಕಲ್ತ್ಕೇಸಿನ. ಮಾರಿನ ಮುಚ್ಕೋತ ನೋಡಿ, ಯಾವ ಹುಡುಗಿ ನೋಡ್ತಿರ್ಬೇಕ್ರಿ ನಮ್ಮ ಅಣ್ಣ. ಜ ಹುಡುಗಿರೇ ನೋಡ್ರಿ, ಸುಮ್ಮ ನಮ್ಮ ವೈನೀರೇ ಬರ್ತಾಳ್ರಿ. ಎಂದ್ರೆ ನಮ್ಮ ಮೈದಾನರೇ ಅವ್ನಿಗೆ ತಿಳಿದಿಲ್ಲ. ಇವ್ರ ಮನ್ಯಾಗ ಮಸ್ತ್ ಡಿಜೆ ಗೀಜೆ ಹಚ್ಚಿ ಡ್ಯಾನ್ಸ್ ಮಾಡಮಂತ ನನಗೆ ಭಾಳ ಆಸೆ ಅದ. ಬದುಕಿದ್ದರ್, ಸತ್ತರ್ ಗೊತ್ತಿಲ್ಲ. ಇಲ್ಲಣ್ಣ, ಏನು ಹೇಳಲ್ಲ. ಇಟ್ಟು ನಾಚ್ಕೊತದ ನೋಡ್ರಿ ಇದು. ನೋಡ್ರಿ, ಈಗ ನಾನು ನಮ್ಮ ಅಣ್ಣ ಇಬ್ರು ನಾಷ್ಟ ಮಾಡತ್ತೀವಿ. ದೋಸೆ ರೆಡಿ ಆಗ್ಯಾವ. ಚಿಕ್ಕು ಮಿಕ್ಕುಗೋಸ್ಕರನು ಮಾಡೀನಿ. ಈಗ ಇನ್ನೊಂದು ಅರ್ಧ ಗಂಟೆದಾಗ ಬರ್ತಾರೆ, ನಾ ಹೋಗ್ತೀನಿ, ಅವ್ರಿಬ್ರು ಬರ್ತಾರೆ. ಮತ್ತಂದ್ರೆ ಈಗ ಚಟ್ನಿ ಮಾಡೀನಿ ರೀ, ಮತ್ತಂದ್ರೆ ಆಲೂಗಡ್ಡೆ ಪಲ್ಯ ಮಾಡೀನಿ ನೋಡ್ರಿ. ಈಗ ನಾಷ್ಟ ಮಾಡ್ತೀನಿ ರೀ. ಫುಲ್ ಸುಸ್ತೈತಿ ಈಗ ನನಗೆ. ನಾನು ನೋಡ್ರಿ ಈಗ ಕ್ಲಾಸಿಗೆ ಹೋಲತ್ತೀನಿ. ಬಿಸಿಲು ಅಷ್ಟೇ ಆಲತ್ತದ, ಉಬ್ಬಾರನು ಅಷ್ಟೇ ಆಲತ್ತದ. ಮಧ್ಯಾಹ್ನ ಬಟ್ಟೆ ಒಗಿಬೇಕ್ರಿ ಅಲ್ಲತ್ತೀನಿ, ನೆನೆ ಇಡ್ಲಿಲ್ಲ, ನೆನ್ಪು ಹಾರ್ಗ್ಯಾಸಿನಿ. ಹಾಗೆ ಬಂದ್ರೆ ನೋಡ್ತೀನಿ, ಸಂಜೆಗೆ ಒಗಿತೀನಿ ರೀ ಬಟ್ಟೆಗಳು ಹೋದ. ಕಾಲ್ನು ಒಂದು ಭಾಳ ಬ್ಯಾನಿ ಕೊಡ್ಲತ್ತದ. ನೋಡ್ರಿ, ಈಗ ಕ್ಲಾಸಿಗೆ ಬಂದೀವಿ. ಎಕ್ದಮ್ ಲಿಪ್ಸ್ಟಿಕ್ ಚರ್ಚೆ ನಡ್ದದ. ಎಲ್ಲೋರ್ದು ಮುಖ ನೋಡ್ರಿ. ಓಯ್, हाय बोल दो सब. रेणु दी, खुशबू, हाय बोलो. ಹಾಯ್, ಹಾಯ್, ಹಾಯ್. ಎಲ್ಲರೂ ಬಂದಾರ ನೋಡ್ರಿ ಕ್ಲಾಸಿಗೆ.
मुझे तो देख के ही लग रहा है।
लेंगे, फिर देंगे मेकअप और ये सब कुछ नहीं। कई बार क्या होता है, लिखिए अलग अलग टाइप के होते हैं, बट इससे ब्लशर लगाना इसलिए आसान होता है, कितने भी अच्छे से लगा सकते हो। बहुत ज़्यादा फ्लफी ब्रश लोगे तभी ब्लशर नहीं लग पाता है। मान लो हम डबल कट क्रीज कर रहे हैं, डबल कट क्रीज या 3, 4 सिंगल शेड इससे नहीं कर पाओगे, इसलिए आप पूरे आईज पे ब्लेंड करना है, आप इससे कर सकते हो। लेकिन आप सोचो अगर डबल कट क्रीज कर रहे हो, फुल कट क्रीज कर रहे हो, तो आप नहीं कर सकते। उसके लिए आपको इतना ब्रश पूरा ही फैला देगा, पूरा कट क्रीज हमारा खराब कर देगा। फिर हमें कैसे ब्रश चाहिए होते हैं, इसलिए छोटे से। मुझे तो नहीं रहे हो, मैं ये ले रही।
टेंशन मत लो, मैं काट दूंगी।
ये लाइट ग्रीन है, वो डार्क है।
चलो, इसके अंदर भर दो।
अच्छा, वो प्राइमर भी इसी का ही है।
ये इससे ज़्यादा सिमर लग रहा है।
मैं वैसे तो सच में ये होने चाहिए, वैसे ग्लू भी होना चाहिए इसमें।
अच्छा लग रहा है।
जो ग्लू होता है।
ನಾ ಸಾಕ್ಷಿ ಕಲ್ತ್ಕೆಸಿಂದ ಟಮಾಟೆ ತೊಲತ್ತೀವಿ ನೋಡ್ರಿ, है ना ಸಾಕ್ಷಿ? एकदम लाल लाल टमाटर, हाँ? ಇಲ್ಲಿ ಚಿಕ್ಕಣ್ಣ ಮಕ್ಕೊಂಡನ, ಇಲ್ಲಿ ಸಚಿನಣ್ಣ ಮಕ್ಕೊಂಡನ, ಮಿಕ್ಕೊಂಡು ವಾಪಸ್ ಊಟ ಮಾಡ್ತಾನೆ. 11ಕ್ಕೆ ಬಂದಾನ, ಈಗ 2 ಗಂಟೆ ಆಗ್ಲಕತ್ತದ್ರಿ. ಸೊ ಇನ್ನೊಮ್ಮೆ ಹಶುವಾಗಿತ್ತ, ದೋಸೆ ಹಾಕೊಂಡು ಕೆಸಿಂದ್ರ ಕುಂತಾನ. ಅಂದ್ರೆ ನಾ ಮಾಡಿಟ್ಟಿದ್ದಲ್ರಿ, ಎಷ್ಟನ್ನೇ ಮಾಡಿಟ್ಟಿದ್ದು, ಸುಮ್ಮನೆ ಲೇಟ್ ಆಗ್ತದಂತ 2 ಆಲತ್ತದ ಈಗ. ಇನ್ನು ಏನೋ ಚಪಾತಿದು ಏನೇ ಮಾಡ್ಬೇಕಂತ ಇವ್ರು ಮನ್ಕೊಂಡು ಬಿಟ್ಟಾರೆ ಎಲ್ಲರೂ. ಈ ಮಕ್ಕೊಲಕ್ ಬಿಡ್ರಿ, ಮತ್ತೆ ಎದ್ದಾಗೆ ಮಾಡ್ತೀನಿ. ಇರ್ಲ ಬಿಡು, ಮಕ್ಕೊಂಡ್ರೆ ಮಕ್ಕೊಲಕ್ ಅವ್ರು ಎದ್ದ ಬಳಕೆ ಮಾಡ್ತೀನಿ. ಫಸ್ಟ್ ಏನು ಮಾಡ್ತೀನಿ, ಮಷೀನಾಗ ಬಟ್ಟೆ ಹಾಕ್ತೀನಿ ರೀ. ಎಲ್ಲಕ್ಕಿಂತ ಫಸ್ಟ್ ಬಟ್ಟೆ ಚೇಂಜ್ ಮಾಡ್ತೀನಿ. ಏನಾಗ ಟಮಾಟೆ ತೊಲತ್ತಿದೆಲ್ಲ, ಒಂದು ಗಾಡಿದ ಗ್ರೀಸ್ ಹತ್ತತ್ತು.
ಗರಮಲ್ಲಿ ಫಿರ್ ಯಾಕೆ ಮಾಡ್ಲತ್ತಿದ್ದಿ?
ಈ ಮನೆ ಗಲೀಜು ಇಟ್ಕೊಂಡೆ ತಗೊರ್ಲೇನ್. ಚಲೋ ಒಂದು 10-15 ದಿನ ಮ್ಯಾಗ ಐತ್ರಿ. ವಾಷಿಂಗ್ ಮಷಿನ್ ತೊಳಗಿಂದು ನೀರು ಹಾಕಿ ತೊಳ್ಕೊಂಡೇ ಇದ್ದಿದ್ದಿಲ್ಲ ರೀ ನಾವು ಒಟ್ಟ. ಕಸ ಕಸ ಆಗ್ಯದ. ಅದ್ರೊಳಗೆ ನೀರಿದ್ದು ನೀರು ತೆಗೆದು ಇವಾಗ ಚಂದ ತೊಳೆದೀನಿ. ತೊಳೆದು ಮತ್ತೆ ಬೇರೆ ನೀರು ಹಾಕಿ ಬಟ್ಟೆ ಹಾಕಲ್. ಬಟ್ಟೆ ನೋಡಗ, ಬಟ್ಟೆಗಳ ರಾಶಿ ನೋಡ್ರಿ.
ಮಮ್ಮಿಗೆ ಬಟ್ಟಿ ಹಾಕ್ಲತ್ತಳ.
ಅಲ್ಲಿ ನೋಡ್ರಿ, ಬಟ್ಟೆ ಏಸವ ನೋಡ್ರಿ. ಎಲ್ಲ ಕೆಲಸಗಳು ಜೊತೆ ಜೊತೆನೇ ನಡ್ದಾವ ನೋಡ್ರಿ. ನಾನು ಇವ್ರಿಗರೆ ಹೇಳಿ ಹೇಳಿ ಸಾಕಾಗ್ಬಿಟ್ಟದ್ರಿ ನನಗ. ಒಟ್ಟ ಪ್ಯಾಂಟ್ಗಳು ಸೀದಾ ಮಾಡಿಡಲ್ಲ ನೋಡ್ರಿ. ಇಟ್ಟು ಸಾಕ್ ಮಾಡಿಡ್ತಾರ್ರಿ, ಸಾಕ್ ಸಾಕ್ ಮಾಡಿ ಇಸು ಪ್ಯಾಂಟ್ ರೀ ಅದು ನೋಡ್ರಿ. ಈಗ ಇಟ್ಟು ಬಟ್ಟೆ ಹಾಕಿ ಈಗ ಮನ್ಯಾಗ ಇಜ್ಜಾಬತ್ ಆಗ್ಬಿಟ್ರಿ. ನಮ್ಮ ಮನ್ಯಾಗ ಇಸ್ಸು ಸಾಫ್ ಮಾಡ್ಲಕತ್ತಿ ನೋಡ್ರಿ, ಎಲ್ಲ ಸಾಮಾನ್ ಕಡ್ಲಿಕತ್ತಾವ್ರಿ.
ಮಮ್ಮಿ, ನೇನ್ ರಾತ್ರಿ ಎಲ್ಲ ಇಚ್ಛಾಪತಿ ಬಾಜು ಬರ್ಕಿದ್ರೆ ಹೊಲಕ್ಕೆ ಹೋಗೈತೆ.
ಇಜ್ಜಾಬತ್ತಿ ಭಾಳ ಬಿಟ್ಟವ್ರಿ.
ನೋಡ್ರಿ, ಈಗ ಇಷ್ಟು ಸಾಫ್ ಮಾಡಿಬಿಟ್ಟಿನಿ ನೋಡ್ರಿ. ಇಷ್ಟು ತಲೆ ಖರಾಬ್ ಆಲತ್ತೈತ್ರಿ ನಂಗೆ. ಏನ ಇದ್ರಾಗ ನಾಲ್ಕೈದು ತತ್ತಿ ಒದಗಿ ಬಿಟ್ಟಿನಿ. ಇದು ಇಸ್ತ್ರಿ ಮತ್ತು ಮಾಡೋದು.
ಏ, ನಾ ಮಾಡಿ, ನಾ
ನಮ್ಮ ಮಿಕ್ಕಾನು ಹೆಲ್ಪ್ ಮಾಡ್ಯಾನಪ್ಪ ನಂಗೆಲ್ಲ ಸಾಮಾನು ಎತ್ಕೊಡೋದಾಗ. ಬಟ್ ಕ್ಲೀನಿಂಗ್ ರೀ ನಾನೇ ಮಾಡೀನಿ, ಸಾಮಾನು ಎತ್ಕೊಟ್ಟಿದ್ನಿ. ಸೊ ಈಗ ಇವೆಲ್ಲ ಹಿಂಗೆ ಸೆಟ್ ಮಾಡ್ಕೇಸಿನ್ರಿ ಇಟ್ಟಿನ್ರಿ. ಇವು ಫ್ರಿಜ್ ಮ್ಯಾಗಿಂದು ಎಲ್ಲ ತೆಗಿತೀನಿ ರೀ. ಈಗ ಹಾಲತ್ ಫುಲ್ ಖರಾಬ್ ಆಗ್ಯದ. ಎಲ್ಲ ಸಾಮಾನು ಇಟ್ಬಿಟ್ರೆ ಮಿಕ್ಕು ಐಸನೇ ಕರ್ತೆ. ಇವನು ಬಟ್ಟೆಗಳೆಲ್ಲ ಉತ್ತಳ ಪುತ್ತಳ ಆಗ್ಬಿಟ್ಟವ್ರಿ. ಅರ್ಧ ಹೊರಗೆ ಹಾಕೀನಿ, ಯಾಕಂದ್ರೆ ನಂಗೆ ಒಂಥರ ಸ್ಮೆಲ್ ಬಂದಂಗೆ ಆಗ್ಲಕತ್ತಿ. ಇದೆಲ್ಲ ಬಿಸ್ಲಿಗೆ ಒಕ್ಕಾಡ್ಬಿಟ್ಟಿನಿ, ಮಡ್ಚಿಟ್ಟು ಇಟ್ಟಿಟ್ಟಿನಿ, ತಳಗ್ ಬಿದ್ದು ಎಲ್ಲ ಹೋಗಿ ಬಿಸ್ಲಿಗೆ ಹಾಕಿನಿ. ಮಷೀನಾಗ ಬಟ್ಟೆ ಹಾಕೀನಿ ಫ್ರೆಂಡ್ಸ. ಇದ್ರಾಗಿರೋದು ತುಂಬಿ ನೋಟ್ಬುಕ್ಗಳವ, ಅದ್ರಾಗೆಲ್ಲ ಚೀಲ ಪೀಲ ಪ್ಲಾಸ್ಟಿಕ್ ಗಿಸ್ಟಿಕ್ ಎಲ್ಲ ಅದ್ರಾಗ ಹಾಕ್ಬಿಟ್ಟಿನಿ. ಇಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ತೊಳ್ಕೊಂಡಿನಿ ನೋಡ್ರಿ ಫ್ರೆಂಡ್ಸ್ ನಾ. ಸಂಜೆ ಏನು ಮಾಡ್ತೀನಿ ಅಂದ್ರೆ ಚಂದ ಇನ್ನೊಂದು ಕಸ ಗುಡ್ಸಿ ಮನೆ ಉಳ್ಸ್ಕೊಂಡು ಇಷ್ಟು ಭಾಂಡೆ ತೊಳ್ಕೊತೀನಿ ರೀ. ಇದು ಆರತಿ ಬಾವಿದರಿ ಕೊಟ್ಟು ಕಳಿಸ್ಬೇಕು. ಹಾಲತ್ ಫುಲ್ ಟೈಟ್ ಐತ್ರಿ ನಂದು ಈಗ. उसमें डाल दिया सारा. ಈಗ ನೋಡ್ರಿ, ನಮ್ಮ ಜಬ್ಬು ಸಾಬು ಟ್ಯೂಷನ್ ಹೊಂಟಾರ ನೋಡ್ರಿ. ಈಗ ಒತ್ತಡಿ ನಿಂತು ತೋರಿ, ಬಿಲ್ಕುಲ್ ಚಾವ್ ಮಾಡಬೇಡ ನೋಡ್ರಿ. ಏನಮ್ಮ?
लास्ट पेपर है।
ಹಾಂ.
Last paper.
ಹ್ಞೂ, ಸರಿಯಾಗಿ ಓದಮ್ಮ. ಈಗ ಕೈ ಬ್ಯಾನಿ ಕಮ್ಮಿ ಆದಾಗಿದೆ ಈಗ ಸ್ವಲ್ಪ.
सही है। अब सारी चीज इसी से वो इसी में लग रही है।
कोई बात नहीं. ಪರವಾಗಿಲ್ತು ನೋಡ್ರಿ. ನಮ್ಮ ಸಾಬೂರು ಮನ್ಕೊಂಡು ಎದ್ದು ಟ್ಯೂಷನ್ಗೆ ಹೋಗಿ ಮನಿಗೆ ಬಂದರು, ಬಿಸ್ಕಿಟ್ ತಿನ್ಕೋತ ಕುಂತಾರ, ಮತ್ತೆ ಓದ್ಕೋತ ಕೂತಾರ ನೋಡ್ರಿ. ಏನು ಒಳ್ಳೆ ಮಕ್ಕಳರಪ್ಪ. ಹೋಳಿಗೆನೂ ತಿಂದ್ರು ಇಬ್ರು ಒಂದೊಂದು. ಇದು ಹೊಳೆ ಹೋಳಿಗೆ ಅಲ್ರಿ, ತಿನ್ನೋ ಹೋಳಿಗೆ. ಚಿಕ್ಕಿ ನಿನ್ನೆಗಿಂತ ಇವು ಟೇಸ್ಟ್ ಹತ್ಲತ್ತಿತ್ತಲ್ಲ. ತೋದ ಹೋಳ್ಗೆ ತಿಂದ್ರು. ಮತ್ತಂದ್ರೆ ಯಾಕೋ ಏನೋ ಮತ್ತೆ ಬುಕ್ ತೊಗೊಂಡು ಕೂತಿರಿ, ಮತ್ತೆ ಬಿಸ್ಕಿಟ್ ತೊಗೊಂಡು ಕೆಸಿಂದ ಕುಂತಾರ ಇಬ್ರು. ಜೀರಾ ಬಿಸ್ಕಿಟ್ ತಿನ್ಲಕತ್ತಾರ್ರಿ ಅವರು. ತೋ ಈಗ ಅವ್ರು ತಿನ್ನಲಕ್ಕ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಒಂದು ಕಡೆ ಅನ್ನಕ್ಕೆ ಇಡ್ತೀನಿ, ಒಂದು ಕಡೆ ಇಸು ಸರ ಸರ ಭಾಂಡೆ ತೊಳ್ಕೊತೀನಿ. ಆಮ್ಯಾಗ ಅದು ಒಂದಿಷ್ಟು ಟಮಟೆ ಚಟ್ನಿ ಇದು ಮಾಡ್ಕೊತೀನಿ.
कर दूंगा, देख लो।
ಏನಾಗಲ್ತು. ಗೀತಾಂಜಲಿ ಹಲೋ ಕಳಿಸ್ಲತ್ತಾಳ್ರಿ ಚಿಕ್ಕ.
ಮಮ್ಮಿಗೆ ಟೊಮೆಟೊ ಸಾರು ಮಾಡತ್ತಾಳ.
ಅನ್ನ ರೆಡಿ ಆಗ್ಯದ್ರಿ ಈಗ, ಬಿಸಿ ಬಿಸಿ ಅನ್ನ ರೆಡಿ ಆಗ್ಯದ. ಪ್ಲಸ್ ಒಂದು ಆರು ಚಪಾತಿ ಮಾಡ್ಲತ್ತೀನಿ ರೀ. ಇವ್ರು ಮೂರು ಜನಕ್ಕೋಸ್ಕರ. ನಾಳೆ ಒಂದು ಸ್ವಲ್ಪ ಅನ್ನ ಸಾರಿ ಮಾಡ್ತೀನಿ. ನನಗೆ ಯಾಕೋ ಒಂಥರ ಬೈಕ್ ಬೈಕ್ ಅನಿಸ್ಲತ್ತದ. ಇದಕ್ಕೋಸ್ಕರ ಒಂದು ಆರು ಚಪಾತಿ ಮಾಡ್ಲತ್ತೀನಿ. ಮತ್ತು ಒಂದಿಷ್ಟು ಟಮಾಟೆ ಸಾರ, ಮತ್ತಂದ್ರೆ ಏನಂದ್ರೆ ಪತ್ತ ಇದು ಇನ್ನೊಂದು ಪಲ್ಯ ಮಾಡಿದ್ ನೋಡ್ರಿ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಹಾಗೆ ಉಳ್ಕೊಂಡ್ಬಿಟ್ಟದ ಅದು ಪತ್ತ ಗೋಬಿ, ಅಂಡ ಗೋಬಿ ಮಾಡಿದ್ದು. ಸೊ ಅದಿಷ್ಟು ಉಳ್ದದ. ಸೊ ಇನಫ್ ಆಗ್ಬಿಡ್ತದ್ರಿ ಈಗ ಸಂಜೆ ಊಟಕ್ಕೆ.
ಮಮ್ಮಿ ಹಂಗೆ ಪಾಣೆ ಹೊಡಿತಾಳ.
ಇಲ್ಲಿ ಕರಿಬೇವು ತೊಗೊಂಡಿನಿ, ಇಲ್ಲಿ ಬೆಳ್ಳುಳ್ಳಿ ಕುಟ್ಕೊಂಡಿನಿ, ಮತ್ತಂದ್ರೆ ಇದ್ರಾಗ ಅಂದ್ರೆ ಉಪ್ಪು, ಅರಿಶಿಣ, ಮತ್ತಂದ್ರೆ ಪುಡಿ ಖಾರ ಹಾಕೊಂಡಿನಿ, ಧನಿಯಾ ಪೌಡರ್ ಹಾಕೊಂಡಿನಿ, ಸಣ್ಣ ಸಣ್ಣ ಟಮಾಟೆ ಕಟ್ ಮಾಡ್ಕೊಂಡಿನಿ ರೀ ಒಂದು ನಾಲ್ಕು, ಜಾಸ್ತಿ ಏನು ಮಾಡಿಲ್ಲ. ಈಗ ಬಡ ಬಡ ಈಗ ಸಾಸ್ವಿ ಜೀರಿ ಹಾಕಿ ಫಾಣೆ ಮಾಡ್ಕೊಂಬಿಡ.
ಹಿಂದಕ್ಕೆ ಸರಿ ಮಮ್ಮ, ನೀನು ಹಚ್ಚಂಗದ.
ಇಲ್ಲಿ ಮಮ್ಮಿಗೆ ರೊಟ್ಟಿ ಮಾಡಿದೆ, ಇಲ್ಲಾಂದ್ರೆ ಬ್ಯಾಳೆ ಆಲತ್ತದ ಅಂದ್ರೆ ಟೊಮಾಟೆ ಸಾರು, ಸಾರಿ.
ಆ ಕಡೆ ಟಮಾಟೆ ಸಾರು ರೆಡಿ ಆಗ್ಲಕತ್ತದ್ರಿ. ಈ ಕಡೆ ಅಂದ್ರೆ ಈಗ ಬಿಸಿ ಬಿಸಿ ಫುಲ್ಕೆ ಮಾಡ್ಕೊಳಕತ್ತೀನಿ ನೋಡ್ರಿ ನಾನು. ಅದ್ರ ಮ್ಯಾಗ ಇದು ಮಾಡಬೇಡ, ಅದು ಫುಲ್ ಇದು ಆಗ್ಬಿಡ್ತದೆ ಇಲ್ಲ ಅಂದ್ರೆ.
ಕದ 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 ಕುದಿಯುತ್ತೆ, ನಾನು ಕುದಿಯುತ್ತೆ. ಎಷ್ಟು ಕಮ್ಮತ್ತ ನಾವಮ್ಮ? ನೀ ತಿನ್ನಲ್ಲ? ನೀ ಮಾಡ.
ನಂಗೆ ಸ್ವಲ್ಪ ಅನ್ನ ಸಾರು ಮುದ್ದೆ ಯಾಕೋ ನನಗೆ ಒಲ್ಲೆ ಅನಿಸ್ಲತ್ತದ, ನನಗೆ ಹೊಟ್ಟೆನೂ ಇದು ಆಲತ್ತದ, ಯಾಕೋ ಬ್ಯಾನಿ ಆಲತ್ತದ. ಇಲ್ಲಿ ನೋಡುವ ಫುಲ್ಕಿ ನಾವು ಇದನ್ನೇ ಮಾಡಿದ್ರೆ ತಾನೇ ಉಬ್ಲಕತ್ತದ ಈಗ. ಹೌದಿ?
ಹ್ಮ್.
ನೋಡಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಗ್ಯದ. ಈಗ ಊಟ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಬರ್ರಿ ಈಗ ಊಟ ಮಾಡಮಿ. ಊಟದಾಗ ಅಂದ ನೋಡ್ರಿ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ. ಮತ್ತಂದ್ರೆ ನೋಡ್ರಿ ಇಲ್ಲಿ ಟಮಟೆ ಸಾರು ಮಾಡೀನಿ, ಬಿಸಿ ರೈಸ್, ಮತ್ತಂದ್ರೆ ನೋಡ್ರಿ ಅಂಡ ಗೋಬಿ ಪಲ್ಯ ಇತ್ತು, ಅದಕ್ಕೆ ಗರಂ ಮಾಡಿಬಿಟ್ಟು ನೋಡ್ರಿ ನಾನು. ಬೇಕು ಚಮಚನೇ ತರಲಿಲ್ಲ ಮಮ್ಮನ ಸಾರಿಂದು. ಹಾಂ.